ತಮಗೆಲ್ಲರಿಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ರುದ್ರಾವತಾರಿಯಾದ ಹನುಮಂತನು ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಕ್ಷೇತ್ರ ಕಿಷ್ಕಿಂಧದ ಅಂಜನಾದ್ರಿ ಪರ್ವತದಲ್ಲಿ ಜನ್ಮ ತಾಳಿದನು. ತಂದೆ ವಾನರ ರಾಜ ಕೇಸರಿ, ತಾಯಿ ಅಂಜನಾದೇವಿಯ ಪ್ರಿಯಪುತ್ರನಾಗಿ ಜನಿಸಿದನು. ಜ್ಞಾನಭಾಸ್ಕರನಾದ ಸೂರ್ಯನಾರಾಯಣನಿಂದ ಸಮಸ್ತ ಶಿಕ್ಷಣವನ್ನು ಪಡೆದುಕೊಂಡನು. ಪಿತಾ ವಾಯುದೇವನ ಕೃಪೆಯಿಂದ ಅನೇಕ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿದನು. ಸಮಸ್ತ ದೇವಿ ದೇವತೆಗಳಿಂದ ವರ ಅನುಗ್ರಹವನ್ನು ಪಡೆದು ಚಿರಂಜೀವಿಯಾದವನು. ಅಷ್ಟ ಅಣಿಮಾದಿ ಸಿದ್ಧಿಗಳನ್ನು ಪಡೆದುಕೊಂಡು ತನಗೆ ಬೇಕಾದಂಥ ಆಕಾರ, ರೂಪ, ಗುಣಗಳನ್ನು ಹೊಂದುವಂಥ ದಿವ್ಯಶಕ್ತಿ ಪಡೆದ ಮಹಾಮಹಿಮಾ ಪುರುಷನು. ಜ್ಞಾನಿಗಳಲ್ಲಿ ಸರ್ವಶ್ರೇಷ್ಠ ಜ್ಞಾನಿ, ಭಕ್ತರಲ್ಲಿ ಅತ್ಯಂತ ಶ್ರೇಷ್ಠ ಭಕ್ತ, ಸರ್ವೇಂದ್ರಿಯಗಳ ಸಂಯಮಿ, ಮಹಾಪರಾಕ್ರಮಿ ಹನುಮಂತನ ಸ್ಮರಣೆಯಿಂದ ಬುದ್ಧಿಗೆ ಬಲ, ಧೈರ್ಯ, ಸಾಹಸ, ಉತ್ಸಾಹ, ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಭಜರಂಗಿ ಹನುಮಾನ್ ಎಂದರೆ ವಿಜಯ, ವಿನಯ, ಶೌರ್ಯ, ಸಾಹಸ, ಭಕ್ತಿ, ಜ್ಞಾನದ ದಿವ್ಯ ಶಕ್ತಿಯಾಗಿದೆ. ಜಗತ್ ಪ್ರಸಿದ್ಧವಾದ ರಾಮಾಯಣದಲ್ಲಿ ರಾಮದೂತನಾಗಿ ತನ್ನ ಪರಾಕ್ರಮ ಶಕ್ತಿಯಿಂದ ಸಾಗರವನ್ನು ದಾಟಿ ಅನೇಕ ದಾನವ ಅಸುರರನ್ನು ಸಂಹರಿಸಿ ಲಂಕೆಯನ್ನು ಪ್ರವೇಶಿಸಿ ಅಶೋಕವನದಲ್ಲಿರುವ ಮಾತಾ ಸೀತೆಯ ಬಳಿ ಹೋಗಿ ಸಮಗ್ರ ಶ್ರೀರಾಮನ ಕಥೆಯನ್ನು ತಿಳಿಸಿ ಸೀತೆಗೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಸರ್ವಬಂಧನದ ಬಿಡುಗಡೆಯ ಭರವಸೆ ತಿಳಿಸಿದವನು. ರಾಜ ರಾವಣನಿಗೆ ರಾಜಧರ್ಮ, ಸಚ್ಚಾರಿತ್ರ, ರಾಜಕರ್ತವ್ಯ ತಿಳಿಸಿ ಲಂಕೆಯನ್ನು ಸುಟ್ಟು ಮರಳಿ ರಾಮನ ಬಳಿ ಬಂದು ರಾವಣನ ವಧೆ, ಯುದ್ಧದಲ್ಲಿ ವಿಜಯದ ಸಂಕೇತದ ಸೂಚನೆಗಳನ್ನು ತಿಳಿಸಿದ ಮಹಾಪುರುಷನು. ಇಷ್ಟೇ ಏಕೆ, ರಾಮಾಯಣದಲ್ಲಿ ಬರುವ ಅನೇಕ ಸಂಕಟಗಳನ್ನು ದೂರ ಮಾಡಿದ ಸಂಕಟಮೋಚಕನು, ಅಸಾಧ್ಯ ಕಾರ್ಯಗಳನ್ನು ಸುಲಭ ಸಾಧ್ಯ ಮಾಡುವ ಛಲಬಲವುಳ್ಳವನು, ವಾಯುಪುತ್ರನು, ಸೂಕ್ಷ್ಮ ರೂಪನು, ವಜ್ರಕಾಯನು, ವೀರಾಂಜನೇಯನು, ಅನೇಕ ಯುಗ ಯುಗಗಳಲ್ಲಿ ಇರುವ ಚಿರಂಜೀವಿ, ಬಲವಂತರಲ್ಲಿ ಬಲವಂತ, ಬುದ್ಧಿವಂತರಲ್ಲಿ ಬುದ್ಧಿವಂತ, ಜ್ಞಾನಿಗಳಲ್ಲಿ ಮಹಾಜ್ಞಾನಿ. ಹನುಮಾನ್ ಸ್ಮರಣೆಯೇ ಪ್ರತಿಯೊಬ್ಬರಿಗೆ ಸ್ಫೂರ್ತಿ, ಉತ್ಸಾಹ ನೀಡುತ್ತದೆ. ಸಕಾರಾತ್ಮಕ ಊರ್ಜಾ ಶಕ್ತಿ, ಪ್ರತಿಯೊಬ್ಬರಿಗೂ ಧೈರ್ಯ, ಆತ್ಮವಿಶ್ವಾಸ ತುಂಬುವ ಶಕ್ತಿ ಭಜರಂಗಿ ಶಕ್ತಿಯಾಗಿದೆ. ಹನುಮಾನ್ ಜಯಂತಿಯ ಶುಭ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು.